ನಮಗೆಲ್ಲರಿಗೂ ಸಹ ತಿಳಿದಿರೋ ಹಾಗೆ ಪರಮಪೂಜ್ಯ ಶಿವಕುಮಾರ ಮಹಾಶಿವಗಳವರ ನೂರ ಹದಿನೇಳನೇ ಜನ್ಮದಿನೋತ್ಸವವನ್ನು ನಾಳೆ ನಾಡಿನಾದ್ಯಂತ ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇರ್ತಕ್ಕಂಥ ಈ ಸುಸಂದರ್ಭದಲ್ಲಿ ನಾವೆಲ್ಲರೂ ಸಹ ವಿಶೇಷವಾಗಿ ಕನ್ನಡ ನಾಡಿನ ಎಲ್ಲ ಗ್ರಾಮ ಗ್ರಾಮಗಳಲ್ಲಿ ಪ್ರತಿಯೊಂದು ಶಿಕ್ಷಣ ಸಂಸ್ಥೆಗಳಿರ್ಬೋದು, ಸಾರ್ವಜನಿಕ ಕ್ಷೇತ್ರಗಳಿರ್ಬೋದು, ಇಲ್ಲೆಲ್ಲವೂ ಸಹ ಜನರು ಪೂಜ್ಯ ಶಿವಕುಮಾರ ಮಹಾಶಿವಗಳವರ ಜನ್ಮದಿನಾಚರಣೆಯನ್ನು ಒಂದು ನಾಡ ಹಬ್ಬವಾಗಿ ಆಚರಣೆ ಮಾಡಿ ಅದನ್ನು ಅತ್ಯಂತ ಶ್ರದ್ಧಾಭಕ್ತಿಯಿಂದ ಅದನ್ನು ಆಚರಣೆ ಮಾಡಿಕೊಂಡು ಬರ್ತಾ ಇರ್ತಾರೆ. ಅದೇ ಪ್ರಕಾರವಾಗಿ ನಾಳಿನ ಕಾರ್ಯಕ್ರಮದಲ್ಲೂ ಸಹ ಇಲ್ಲಿ ಇಡೀ ದೇಶದ ಶ್ರೇಷ್ಠ ಸಂತರುಗಳು, ಸಾಮಾಜಿಕ ಕ್ಷೇತ್ರದಲ್ಲಿ ಸೇವಾ ಕೈಂಕರ್ಯವನ್ನು ಮಾಡಿರ್ತಕ್ಕಂಥ, ಸಾಹಿತ್ಯಿಕ ಕ್ಷೇತ್ರದಲ್ಲಿ ಸೇವಾ ಕೈಂಕರ್ಯವನ್ನು ಮಾಡಿರ್ತಕ್ಕಂತಹ ಎಲ್ಲ ಸಂತ ಮಹಂತರುಗಳು ಸಹ ನಾಳೆ ಇಲ್ಲಿಗೆ ಆಗಮಿಸ್ತಾ ಇದ್ದಾರೆ. ಬಾಬಾ ರಾಮದೇವ್ರನ್ನ ಮೊದಲುಗೊಂಡು ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರು, ಅನ್ನದಾನೇಶ್ವರ ಮಹಾಸ್ವಾಮಿಗಳವರು, ಈತ್ ಮತ್ತು ಕಲ್ಲಜ್ಜಯ್ಯನವರು, ಇವರು ಈ ಥರದ ಹಲವಾರು ಸಂತ ಮಹಂತ ಮತ್ತು ನಾಡಿನ ಮೂಲೆ ಮೂಲೆಗಳಿಂದ ಹಲವಾರು ಮಠ ಮಂದಿರಗಳ ಸಂತರುಗಳು ಬಂದು ಆ ಕಾರ್ಯಕ್ರಮದಲ್ಲಿ ತಮ್ಮದೇ ಆಗಿರ್ತಕ್ಕಂತಹ ಶ್ರದ್ಧಾಭಕ್ತಿಯನ್ನು ಸಮರ್ಪಣೆ ಮಾಡ್ತಕ್ಕಂಥದ್ದು. ನಾಳಿನ ಬೆಳಗಿನ ಜಾವದ ಪೂಜ್ಯರ ಗದ್ದುಗೆಯ ರುದ್ರಾಭಿಷೇಕದಿಂದ ಮೊದಲುಗೊಂಡಂತಹ ಕಾರ್ಯಕ್ರಮ, ಅಲ್ಲಿಂದ ಸಾರ್ವಜನಿಕ ಸಭೆ ನಡೀತದೆ. ಸಾರ್ವಜನಿಕ ಸಭೆ ನಡೆದು ಇಡೀ ನಮ್ಮ ಇಡೀ ಸಿದ್ಧಗಂಗಾ ಕ್ಷೇತ್ರದಲ್ಲಿ ಹತ್ತು ಹನ್ನೆರಡು ಭಾಗದಲ್ಲಿ ದಾಸೋಹಕ್ಕೆ ವ್ಯವಸ್ಥೆ ಮಾಡಿರ್ತಾರೆ. ನಿರಂತರವಾಗಿ ನಿರಂತರವಾಗಿ ಎಷ್ಟು ಹೊತ್ತಿನವರೆಗೆ ಎಷ್ಟೇ ಲಕ್ಷ ಜನ ಬಂದರೂ ಸಹ ಅವರಿಗೆ ಯಾವುದೇ ರೀತಿಯಾದಂತಹ ಕೊರತೆಗಳು ಆಗದ ರೀತಿಯಲ್ಲಿ ನಾಳೆ ದಾಸೋಹ ನಡೀತದೆ. ಅದೇ ಪ್ರಕಾರವಾಗಿ ಪೂಜ್ಯರ ಹೆಸರಿನಲ್ಲಿ ನಾಡಿನಾದ್ಯಂತ ದಾಸೋಹ ಸೇವೆ ನಡೀತದೆ. ಅದನ್ನು ಯಾವುದೇ ವರ್ಗ, ವರ್ಣ, ಜಾತಿ ಇವೆಲ್ಲದಕ್ಕೂ ಮೀರಿ ಕೇವಲ ಪೂಜ್ಯರ ಸಂಕಲ್ಪ ಶಕ್ತಿ ಏನಿತ್ತು, ಅವರ ಆಲೋಚನೆ ಏನಿತ್ತು, ಅವರು ಇಡೀ ನಾಡಿಗೆ ಕೊಟ್ಟಂಥ ಕೊಡುಗೆ ಏನಿತ್ತು, ಅವರಿಂದ ಸೇವೆಯನ್ನು ಪಡೆದುಕೊಂಡಂತಹ ಎಲ್ಲ ಸಮುದಾಯದವರು ಸಹ ಅದನ್ನು ಕೃತಜ್ಞತಾಪೂರ್ವಕವಾಗಿ ಅದನ್ನು ಹಿಂತಿರುಗಿಸಲಿಕ್ಕೆ ಒಂದು ಸುಸಂದರ್ಭಕ್ಕೋಸ್ಕರ ಪ್ರತಿ ವರ್ಷವೂ ಸಹ ಏಪ್ರಿಲ್ ಒಂದನೇ ತಾರೀಕನ್ನು ಕಾಯ್ತಾ ಇರ್ತಾರೆ. ಯಾಕೆಂದರೆ ನಮಗೆಲ್ಲ ಗೊತ್ತಿರೋ ಹಾಗೆ ಏಪ್ರಿಲ್ ಒಂದು ಅಂದ ತಕ್ಷಣ ಇಡೀ ಜಗತ್ತಿನಾದ್ಯಂತ ಅದನ್ನು ಮೂರ್ಖರ ದಿನ ಹಾಗೆ ಹೀಗೆ ಅನ್ನುವಂಥ ರೀತಿಯಲ್ಲಿ ಆಚರಣೆ ಮಾಡ್ತಾರೆ. ಆದರೆ ಸಿದ್ಧಗಂಗಾ ಕ್ಷೇತ್ರದಲ್ಲಿ ಶಿವಕುಮಾರ ಮಹಾಸ್ವಾಮೀಜಿಯವರ ದಿವ್ಯ ಸನ್ನಿಧಿಯಲ್ಲಿ ಅದೇನಪ್ಪ ಅಂತ ಹೇಳಿದ್ರೆ, ಅದೊಂದು ನಿಜವಾಗಿಯೂ ಸಹ ಒಬ್ಬ ಶ್ರೇಷ್ಠ ನಾಡಿನ ಒಬ್ಬ ಶ್ರೇಷ್ಠ ಯತಿ ಅವರು ಉದ್ಭವಗೊಂಡು ಜ ಅವರು ಈ ಭೂಮಿಗೆ ಬಂದು ಇಡೀ ನಾಡನ್ನು ನೂರ ಹನ್ನೊಂದು ವರ್ಷಗಳ ಕಾಲ ಒಂದು ಇಡೀ ನಾಡಿಗೆ ತಮ್ಮದೇ ಆಗಿರ್ತಕ್ಕಂತಹ ಕೊಡುಗೆಯನ್ನು ಕೊಟ್ಟಂಥದ್ದು. ಎಂಟು ದಶಕಗಳಿಗಿಂತಲೂ ಸಹ ಜಾಸ್ತಿ ಸಮಯ ಈ ನಾಡಿನ ಸೇವೆಗೈದಂಥ ಯಾವುದಾದ್ರೂ ಒಬ್ಬ ಯತಿಶ್ರೇಷ್ಠರು, ಸಂತಶ್ರೇಷ್ಠರಿದ್ದಾರೆ ಅಂತ ಹೇಳಿದ್ರೆ ಅದು ಶಿವಕುಮಾರ ಮಹಾಸ್ವಾಮಿಗಳವರು. ಶಿವಕುಮಾರ ಸ್ವಾಮಿ ಮಹಾಸ್ವಾಮಿಗಳವ್ರನ್ನ ಅವ್ರು ಹೀಗೆ ಅಂತ ಹೇಳ್ಬಿಟ್ಟು ಅವರ ಜೀವನವನ್ನಾಗಲಿ ಅವರ ಬದುಕನ್ನಾಗಲಿ ನಾವು ಅದನ್ನು ನಾವು ಅದನ್ನು ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ, ನಾವು ಸಹ ಕಳೆದ ನಲವತ್ತು ವರ್ಷಗಳಲ್ಲಿ ಅವ್ರನ್ನ ಅತ್ಯಂತ ಸುದೀರ್ಘವಾಗಿ ಪೂಜ್ಯರ ಸನ್ನಿಧಾನದಲ್ಲಿ ಇದ್ದುಕೊಂಡು ಅವರ ಸೇವೆಯನ್ನು ಮಾಡುವಂತಹ ಮತ್ತು ಅವರ ದರ್ಶನ ಭಾಗ್ಯವನ್ನು ಪಡೆಯುವಂಥ ಅವಕಾಶ ನಮಗೆಲ್ಲರಿಗೂ ಸಹ ಲಭ್ಯ ಆಗಿತ್ತು. ಪೂಜ್ಯರು ಯಾವುದೇ ಒಬ್ಬ ವ್ಯಕ್ತಿಯನ್ನು, ವ್ಯಕ್ತಿಯ ವ್ಯಕ್ತಿತ್ವವನ್ನು ಬದಲಿಸಬೇಕಾದ್ರೆ ಅವ್ರು ಹೇಗೆ ಮಾಡ್ತಾಯಿದ್ರು ಅಂತ ಹೇಳಿದ್ರೆ, ತಮ್ಮ ನಡವಳಿಕೆಯನ್ನು ನೋಡಿ ಅವನು ಬದಲಾಗಬೇಕೇ ವಿನಃ ಅವನನ್ನು ನೀನು ಹಾಗಿರಬೇಕು ಹೀಗಿರಬೇಕು ಅಂತ ಹೇಳ್ದಂಥವರೇ ಅಲ್ಲ. ಬದಲಿಗೆ ತಾವು ಹೇಗೆ ನಡ್ಕೊಳ್ತಾ ಇದ್ದಾರೆ ಅನ್ನುವಂಥದ್ದನ್ನು ಅವ್ರು ಅತ್ಯಂತ ಸಮೀಪದಿಂದ ಆತನಿಗೆ ಪರಿಚಯಿಸಿಕೊಡ್ತಾಯಿದ್ರು. ಹಾಗೆ ಹಲವಾರು ಸಂತ ಮಹಂತರುಗಳನ್ನ ಇಲ್ಲಿ ಹಲವಾರು ಜನ ಹಲವು ಮಠಾಧಿಪತಿಗಳು ಇಲ್ಲಿ ಶಿಕ್ಷಣವನ್ನು ಪಡೆದು ಹೋದಂಥವರು. ಅವರೆಲ್ಲರಿಗೂ ಸಹ ಪ್ರಾತಃ ಕಾಲದ ಪೂಜಾ ವಿಧಿಗಳಿಂದ ಹಿಡಿದು ಅವರು ರಾತ್ರಿ ಮಲಗುವವರೆಗೂ ಸಹ ಅವರ ಜೀವನದ ಪ್ರತಿಯೊಂದು ಹಂತವೂ ಸಹ, ಜೀವನದ ಅವರ ಪ್ರತಿಯೊಂದು ನಡವಳಿಕೆಗಳು ಸಹ ಅನುಕರಣೀಯ ಆಗಿರ್ತಿತ್ತು. ಅವರು ಸಾಮಾನ್ಯವಾಗಿ ಸಾರ್ವಜನಿಕರನ್ನ ಮಾತನಾಡುವಂಥದ್ದಿರ್ಬೋದು, ಒಬ್ಬ ಅತಿ ಕಿರಿಯ ವಯಸ್ಸಿನ ಒಬ್ಬ ಸ್ವಾಮಿಗಳನ್ನು ಅವರು ಸಂಬೋಧಿಸುವಂಥದ್ದಿರ್ಬೋದು. ಯಾಕೆಂದರೆ ಆ ಲಾಂಛನಕ್ಕೆ ಅವರು ಕೊಡ್ತಾ ಇದ್ದಂತಹ ಗೌರವಗಳು ಮತ್ತು ಒಬ್ಬ ಸಾಮಾನ್ಯರಲ್ಲಿ ಸಾಮಾನ್ಯ ಒಬ್ಬ ರೈತ ಬಂದಾಗ್ಯೂ ಸಹ ಆತನ ಬಗ್ಗೆ ಕೇಳ್ತಾ ಇದ್ದಂಥದ್ದು, ಆಯಾ ಭಾಗಗಳಿಂದ ಬಂದಂತಹ ಕೃಷಿಕರಲ್ಲಿ ಆಯಾ ಭಾಗದ ಕೃಷಿಗಳ ಬಗ್ಗೆ, ಮಳೆ ಬೆಳೆಗಳ ಬಗ್ಗೆ ವಿಚಾರಣೆ ಮಾಡ್ತಾ ಇದ್ದಂಥದ್ದು. ಮ ಇವ ಒಂದು ಉದಾಹರಣೆ ಹೇಳಬೇಕು ಅಂತ ಹೇಳಿದ್ರೆ, ಮಲೆನಾಡು ಭಾಗದಿಂದ ಬಂದರೆ ಅವರಿಗೆ ಮಳೆ ಬೆಳೆ ಹೇಗಾಗಿದೆ, ಕಾಫಿ ಕೃಷಿ ಹೇಗಿದೆ, ಏಲಕ್ಕಿ ಧಾರಣೆ ಹೇಗಿದೆ, ಅಲ್ಲಿ ಆ ಜನಗಳ ಆರ್ಥಿಕ ಸ್ಥಿತಿ ಹೇಗೆ ಸುಧಾರಿಸಿದೆ ಅನ್ನುವಂಥದ್ದನ್ನು ವಿಚಾರಿಸಿದ್ರೆ, ಬಯಲುಸೀಮೆಯಿಂದ ಬಂದಂಥ ಪ್ರದೇಶದ ರೈತರಿಗೆ ಅಲ್ಲಿಯ ರಾಗಿ ಕೃಷಿಯನ್ನು, ಅಲ್ಲಿಯ ಬ ಕಡ್ಡಿ ಕಾಳುಗಳ ಕೃಷಿಗಳನ್ನು, ಹೊಸ ಧಾನ್ಯಗಳು ಹೇಗೆ ಬೆಳೀತಾ ಇದ್ದಾರೆ ಅನ್ನುವಂಥದ್ದನ್ನೆಲ್ಲ ಕೇಳಿ ಅದಕ್ಕೆ ಧಾರಣೆ ಹೇಗಿದೆ, ಜನಗಳ ಜನಜೀವನ ಹೇಗೆ ಸುಧಾರಿಸಿದೆ ಅನ್ನುವಂಥದ್ದನ್ನೆಲ್ಲ ಪ್ರತಿಯೊಂದರ ಮಾಹಿತಿಯು ಸಹ ಪೂಜ್ಯರಿಗೆ ಲಭ್ಯ ಇರ್ತಾ ಇತ್ತು. ಅಂತಹ ಒಬ್ಬ ಶ್ರೇಷ್ಠ ಯತಿಯನ್ನು ನಾವು ಬಹುಶಃ ನಮ್ಮ ಜೀವಿತಾವಧಿಯಲ್ಲಿ ನಾವು ನೋಡಿ ಅವರ ಜೊತೆಯಲ್ಲಿಯೇ ನಾವು ನಡೆದು ಅವರ ಬದುಕಿನ ಎಲ್ಲ ಅಂಶಗಳನ್ನು ನಾವು ಹತ್ತಿರದಿಂದ ನೋಡಿದಂಥ ಸೌಭಾಗ್ಯ ನಮ್ಮೆಲ್ಲರದ್ದಾಗಿತ್ತು. ಅದು ನಮಗೆ ಬಹಳ ಅತ್ಯಂತ ಸಂತೋಷವನ್ನು ಕೊಡುವಂಥದ್ದು. ಅಂಥ ಒಬ್ಬ ಶ್ರೇಷ್ಠ ಸಂತರ ಒಂದು ಹುಟ್ಟುಹಬ್ಬವನ್ನು ನಾಳೆ ಏಪ್ರಿಲ್ ಒಂದನೇ ತಾರೀಕು ಇಡೀ ನಾಡಿನ ಎಲ್ಲ ಯತಿಶ್ರೇಷ್ಠರುಗಳು ಬಂದು ಇಲ್ಲಿ ಲಕ್ಷಾಂತರ ಜನ ಭಕ್ತಾದಿಗಳು, ಯಾಕೆ ಅಂತ ಹೇಳಿದ್ರೆ ನಾಳೆಯ ದಿವಸವನ್ನು ನೀವು ನೋಡಿದ್ರೆ ಗೊತ್ತಾಗುತ್ತೆ. ಆ ನಾಳೆಯ ದಿವಸದಲ್ಲಿ ಸಾಧಾರಣ ಬೆಳಗಿನಿಂದ ಸಂಜೆವರೆಗೆ ಲಕ್ಷಾಂತರ ಜನ ಇರ್ತಾರೆ. ವಿಶೇಷವಾಗಿ ನಡುರಾತ್ರಿವರೆಗೆ, ಕಳೆದ ಸಾಲಿನಲ್ಲಿ ಮಧ್ಯರಾತ್ರಿ ಎರಡು ಗಂಟೆ, ಒಂದೂವರೆಗೆ ಎರಡು ಗಂಟೆವರೆಗೂ ಸಹ ನಿರಂತರವಾಗಿ ದಾಸೋಹ ನಡೆದಂಥದ್ದಿತ್ತು. ಬಹುಶಃ ನಾಳೆ ಪ್ರತಿ ವರ್ಷವೂ ಸಹ ನೀವು ಈ ವರ್ಷ ಕಡಿಮೆ ಆಗಬಹುದು, ಕಡಿಮೆ ಆಗ್ಬೋದು ಅಥವಾ ಜಾಸ್ತಿ ಆಗ್ಬೋದು ಅಂತ ನಾವು ಭಾವಿಸ್ತಾ ಇದ್ದರೆ, ಪ್ರತಿ ವರ್ಷದಿಂದ ವರ್ಷಕ್ಕೆ ಪೂಜ್ಯರ ಬಗ್ಗೆ ಇರ್ತಕ್ಕಂಥ ಭಕ್ತಿ ಶ್ರದ್ಧೆಗಳು ಅತ್ಯಂತ ಗೌರವಪೂರ್ವಕವಾಗಿ ಸಾರ್ವಜನಿಕರು ಬಂದು ಅದನ್ನು ಪೂಜ್ಯರಿಗೆ ಸಮರ್ಪಣೆ ಮಾಡ್ತಾ ಇದ್ದಾರೆ. ಪೂಜ್ಯರ ಕರ್ತೃಗದ್ದಿಗೆ ಏನಿದೆ, ಆ ಕರ್ತೃಗದ್ದೆ ಸದಾ ಜಾಗೃತವಾಗಿರ್ತಕ್ಕಂಥ ಒಂದು ಸ್ಥಳ ಅದು. ಆ ಜಾಗೃತ ಸ್ಥಳದಲ್ಲಿ ಬಂದು ನಮ್ಮ ಅಭಿಲಾಷೆಗಳನ್ನು, ನಮ್ಮ ಅಭೀಪ್ಸೆಗಳನ್ನು ನಾವೇನಾದರೂ ಹೇಳ್ಕೊಂಡ್ರೆ ಅವೆಲ್ಲವೂ ಸಹ ಕಾರ್ಯಗತ ಆಗುತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಎಲ್ಲರೂ ಸಹ ಬಂದು ಬೆಳಗಿನಿಂದ ಸಂಜೆಯವರೆಗೆ ತಾವು ಕಾಣ್ತಾ ಇರ್ತೀರಿ. ಪೂಜ್ಯರ ಅವರ ಒಂದು ಸಮಾಧಿ ಕ್ಷೇತ್ರ ಏನಿದೆ, ಅವರ ಆ ಕ್ಷೇತ್ರಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಶ್ರದ್ಧಾಭಕ್ತಿಗಳನ್ನು ಸಮರ್ಪಣೆ ಮಾಡಿ ಹೋಗ್ತಕ್ಕಂಥದ್ದು. ಮತ್ತು ಜನಗಳಲ್ಲಿ ಇವತ್ತು ಸಹ ಅವರ ಬಗ್ಗೆ ಯಾವ ರೀತಿಯಾಗಿರ್ತಕ್ಕಂಥ ಪೂಜ್ಯತಾ ಭಾವನೆ ಇದೆ ಅಂದರೆ, ನಾಳಿನ ದಿವಸ ನಾವು ಯೋಚನೆ ಮಾಡ್ಬೋದು, ಎಲ್ಲ ತಾವು ಅವಾಗ ಹುಟ್ಟಿ ನಾಮಕರಣ ಮಾಡುವಂಥ ಮಕ್ಕಳಿಗೆ ಪೂಜ್ಯರ ಹೆಸರನ್ನು ಇಟ್ಟು ಅವರಿಗೆ ಆ ನಿನ್ನ ಈ ಹೆಸರನ್ನು ಆ ಆ ಮಗು ದೊಡ್ಡದಾದಂಥ ಸಂದರ್ಭದಲ್ಲಿ ನಿನಗೆ ನಿನ್ನ ಸ್ವಾಮೀಜಿಯವರ ಇಷ್ಟನೇ ವಯಸ್ಸಿನಲ್ಲಿ ನಿನಗೆ ಸ್ವಾಮೀಜಿಯವರ ಹೆಸರನ್ನು ಇಟ್ಟಿದ್ದೇವೆ ಅನ್ನುವಂಥದ್ದನ್ನು ಆ ಮಗುವಿನ ಹೆಸರಿನ ಮೂಲಕ ಸ್ವಾಮೀಜಿಯವರನ್ನ ಕಾಣುವ, ಅವರ ಆ ಮಗುವಿನ ಹೆಸರನ್ನು ಇಟ್ಟು ಆ ಮಗುವಿನ ಹೆಸರಿನ ಮೂಲಕ ಸ್ವಾಮೀಜಿಯವ್ರನ್ನ ಕಾಣುವಂಥದ್ದು. ಹೀಗೆ ಅವ್ರನ್ನ ಪೂಜ್ಯರನ್ನ ವರ್ಣಿಸಲಿಕ್ಕೆ ಹೊರಟ್ರೆ ಅದು ಯಾವುದೇ ಕ್ಷೇತ್ರ ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನೋ ಹಾಗೆ ಪೂಜ್ಯರು ಇನ್ಸ್ಪೈರ್ ಆಗದೆ ಮಾಡದೇ ಇದ್ದಂತಹ ಕ್ಷೇತ್ರಗಳೇ ಇಲ್ಲ. ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಸಾರ್ವಜನಿಕವಾಗಿ ಎಲ್ಲ ರೀತಿಯಾಗಿರ್ತಕ್ಕಂತಹ ಜೀವನವನ್ನು ನಡೆಸಿ ಇವತ್ತು ನಮಗೆಲ್ಲರಿಗೂ ಸಹ ಆದರ್ಶಪ್ರಾಯರಾಗಿದ್ದಾರೆ. ಅಂಥವರನ್ನು ಕೇವಲ ನಾವು ಅದೊಂದು ಜನ್ಮದಿನೋತ್ಸವವಾಗಿ ಆಚರಣೆ ಮಾಡುವಂಥದ್ದಲ್ಲ, ಅವರು ಕೊಟ್ಟಂಥ ಆದರ್ಶದ ಒಂದಂಶವನ್ನಾದರೂ ನಮ್ಮ ಬದುಕಿನಲ್ಲಿ ನಾವು ಅಳ ಅಳವಡಿಸ್ಕೊಳ್ಳುವಂತಹ ಪ್ರಾಮಾಣಿಕ ಪ್ರಯತ್ನವನ್ನು, ಯತ್ನವನ್ನು ನಾವು ಮಾಡಿದ್ದೇ ಆದಲ್ಲಿ ನಮ್ಮ ಜೀವನ ಸಾರ್ಥಕತೆ ಆಗುತ್ತೆ, ಕೃತಾರ್ಥತೆ ಆಗ್ತೇವೆ ಅನ್ನುವಂಥ ಮಾತನ್ನು ಹೇಳ್ತಾ ನಾವೆಲ್ಲರೂ ಸಹ ಆ ನಿಟ್ಟಿನಲ್ಲಿ ಆಲೋಚನೆ ಮಾಡಿ ಪೂಜ್ಯರನ್ನು ಅತ್ಯಂತ ಶ್ರದ್ಧಾಭಕ್ತಿಗಳಿಂದ ಸ್ಮರಣೆ ಮಾಡಿಕೊಂಡು ನಮ್ಮ ಬದುಕಿನಲ್ಲಿ ನಾವು ಬದಲಾವಣೆಯ ಒಂದು ಪರ್ವಕ್ಕೆ ಕಾಲಿಡಲಿಕ್ಕೆ ಇದೊಂದು ಸಕಾಲ ಅನ್ನುವಂಥದ್ದನ್ನು ಭಾವಿಸಿ ಆ ಪೂಜ್ಯರ ಆ ಒಂದು ಜನ್ಮದಿನೋತ್ಸವಕ್ಕೆ ಶುಭವನ್ನು ಕೋರ್ತೇವೆ.